ನಾಳೆ ದಿನ ಬೆಂಗಳೂರಿನ ಅರಮನೆ ಮೈದಾನ, ಪ್ಯಾಲೇಸ್ ಗ್ರೌಂಡ್ಸ್, ಗಾಯತ್ರಿ ಗ್ರ್ಯಾಂಡ್ನಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯದಿಂದ ಆಯ್ ಆಯ್ಕೆ ಆಗಿರ್ತಕ್ಕಂಥ, ವಿಜಯಶಾಲಿಗಳಾಗಿರ್ತಕ್ಕಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಂಸದರು, ಹತ್ತೊಂಬತ್ತು ಜನ ಸಂಸದರು, ಅವರಿಗೆ ಸನ್ಮಾನವನ್ನು ನಾಳೆ ದಿನ ಆಯೋಜನೆ ಮಾಡಿದ್ದೇವೆ ಬೆಳಗ್ಗೆ ಹನ್ನೊಂದು ಗಂಟೆಗೆ.
ಇಂತ ಹೇಳ್ಕತಾ ಇದ್ದೀನಿ, ತೆಗಿತಾ
ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಿಂದ ದೆಹಲಿಗೆ ಹೋಗಿರ್ತಕ್ಕಂಥ ನಮ್ಮ ಕೇಂದ್ರದ ಸಚಿವರು, ಕೇಂದ್ರದ ಸಚಿವರಾಗಿ ದೇಶದ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ನಮ್ಮೆಲ್ಲ ಸಚಿವರಿಗೂ ಸಹ ನಾಳೆ ಒಂದು ಅಭಿನಂದನಾ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೇವೆ.
ಏಕೆ ಎಷ್ಟು
ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರು ಎಲ್ಲರೂ ಸಹ ಭಾಗವಹಿಸ್ತಾ ಇದ್ದಾರೆ.
ಕ್ಯಾಮ್ರಾ ಆಫ್ ಮಾಡೋದು ಹೇಳ್ತೀನಿ ನಿನ್ನ ನಿಮ್ಮ ಕ್ಯಾಮ್ರಾಮ್ಯಾನ್ ತೆಗಿಬಿಡ.
ಯಾಕೆಂತ ಹೇಳಿದ್ರೆ ನಮ್ಮ ರಾಜ್ಯದಕ್ಕೆ ಒಂದು ದೊಡ್ಡ ಕೊಡುಗೆ ಇವತ್ತು ಇಷ್ಟು ಜನ ಸಚಿವರಾಗಿ ದೇಶದ ಅಭಿವೃದ್ಧಿ ಜೊತೆ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಕೂಡ ಕೈ ಜೋಡಿಸ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಸಿಕ್ಕಿದೆ. ನಮ್ಗೆಲ್ಲರೂ ಕೂಡ ಸಂತೋಷ ಆಗಿದೆ. ಹಾಗಾಗಿ ನಾಳೆ ದಿನ ಅವ್ರಿಗೆಲ್ಲರೂ ಕೂಡ ಒಂದು ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಚನ್ನಪಟ್ಟಣ ಉಪಚುನಾವಣೆ.